ನಮಸ್ಕಾರ, ನಿಮ್ಮೆಲ್ಲರಿಗೂ ನನ್ನ ಕನ್ನಡ ಚಾನೆಲ್ನಲ್ಲಿ ಸ್ವಾಗತ. Welcome to my Kannada channel. आप सबको मेरे कन्नड़ा चैनल में स्वागत है।
ಪಾಠ ಏಳು, ಬೀಸುಕಲ್ಲಿನ ಪದ ಪದ್ಯ. ಮೊದಲು ಈ ಪದ್ಯವನ್ನು ನಾನು ಓದುತ್ತೇನೆ, ಆಮೇಲೆ ಇದರ ಅರ್ಥವನ್ನು ಹೇಳುತ್ತೇನೆ.
ಕಲ್ಲಮ್ಮ ತಾಯಿ ಮೆಲ್ಲಮ್ಮ ರಾಗಿಯ ಜಲ್ಲ ಜಲ್ಲಾನೆ ಉದುರಮ್ಮ, ನಾನಿನಗೆ ಬೆಲ್ಲದಾರತಿಯ ಬೆಳಗೇನು. ಅಂದುಳ್ಳ ಅಡಿಗಲ್ಲು ಚಂದುಳ್ಳ ಮೇಗಲ್ಲು ಚಂದ್ರಮತಿ ಎಂಬ ಹಿಡಿಗೂಟ ಹಿಡುಕೊಂಡು ತಂದೆ ತಾಯಿಗಳ ನೆನೆದೇನ. ರಾಗಿಯು ಮುಗಿದಾವು ರಾಜನ್ನ ಹೆಚ್ಚಾವು, ನಾನ್ ಹಿಡಿದ ಕೆಲಸ ಒದಗ್ಯಾವು. ರಾಗಿ ಕಲ್ಲೇ ನಾ ತೂಗಿ ಬಿಡುತ್ತೀನಿ ಬಲದೋಳು. ಕಲ್ಲು ಬಿಟ್ಟೆನೆಂದು ಸಿಟ್ಯಾಕೆ ಸರಸತಿಯೇ, ಕುಕ್ಕೇಲಿ ರಾಗಿ ಬೆಳೆಯಾಲಿ, ತಕ್ಕೊಂಡು ಮತ್ತೆ ರಾತ್ರಿಗೆ ಬರುತ್ತೀನಿ. ಕಲ್ಲು ಕೊಟ್ಟಮ್ಮಗೆ ಎಲ್ಲ ಭಾಗ್ಯವೂ ಬರಲಿ, ಪಲ್ಲಕ್ಕಿ ಮೇಲೆ ಮಗ ಬರಲಿ, ಆ ಮನೆಗೆ ಮಲ್ಲಿಗೆ ಮುಡಿಯೋ ಸೊಸಿ ಬರಲಿ.
ಬೀಸುಕಲ್ಲಿನ ಪದ ಇದು ಒಂದು ಜನಪದ ಪದ್ಯ. ಜನಪದ ಪದ್ಯ ಎಂದರೆ ಜನರಿಂದ ಬಂದಂಥ ಪದ್ಯ. ನಮ್ಮ ದೇಶದ ಹಳ್ಳಿ ಹಳ್ಳಿಗಳಿಂದ ಹಲವು ಜನಪದ ಕಾವ್ಯಗಳು ಹುಟ್ಟಿಕೊಂಡಿವೆ. ನಮ್ಮ ಹಳ್ಳಿಯಲ್ಲಿ ವಾಸಿಸುವ ಜನ ತಮ್ಮ ದಿನನಿತ್ಯದ ಕೆಲಸ ಕಾರ್ಯಗಳನ್ನು ಮಾಡುತ್ತಾ ಇಂತಹ ಜನಪದ ಪದ್ಯಗಳನ್ನು ರಚಿಸಿದ್ದಾರೆ. ತಮ್ಮ ಆಯಾಸವನ್ನು ಮರೆಯಲು ಹಾಡುತ್ತಿದ್ದರು ಮತ್ತು ತಮ್ಮ ಸುಖವನ್ನು ಹಂಚಿಕೊಳ್ಳಲು, ದುಃಖವನ್ನು ಮರೆಯಲು ಹಾಡುತ್ತಿದ್ದರು.
ಕಲ್ಲಮ್ಮ ತಾಯಿ ಮೆಲ್ಲಮ್ಮ ರಾಗಿಯ ಜಲ್ಲ ಜಲ್ಲಾನೆ ಉದುರಮ್ಮ, ನಾನಿನಗೆ ಬೆಲ್ಲದಾರತಿಯ ಬೆಳಗೇನು.
ಕಲ್ಲಮ್ಮ ಎಂದರೆ ಬೀಸುವ ಕಲ್ಲು. ರಾಗಿಯನ್ನು ಬೀಸುವಾಗ ಹಾಡುವಂತಹ ಹಾಡು. ಹಿಂದೆ ಪ್ರತಿ ಮನೆಗೂ ಸಹ ಒಂದೊಂದು ರಾಗಿ ಕಲ್ಲು ಇತ್ತು. ಈಗ ನಾವು ಗ್ರೈಂಡರ್ ಯೂಸ್ ಮಾಡ್ತೀವಲ್ವ, ಆ ಥರ. ಹಳ್ಳಿಯ ಒಬ್ಬ ಹೆಣ್ಣು ಮಗಳು ಮನೆಯ ಕೆಲಸ ಮಾಡುತ್ತಾ ಕಾಳುಗಳನ್ನು ಬೀಸುವ ಬೀಸುಕಲ್ಲಿನ ಕುರಿತು ಹಾಡುತ್ತಾಳೆ. ತಾಯಿ ರಾಗಿಯನ್ನು ತಿಂದು, ಮೆಲ್ಲಮ್ಮ ಅಂದರೆ ತಿನ್ನು ಅಂತ, ತಾಯಿ ರಾಗಿಯನ್ನು ತಿಂದು ಜಲಜಲನೆ ಹಿಟ್ಟನ್ನು ಉದುರಿಸು, ಹಾಗೆ ಉದುರಿಸಿದ ನಿನಗೆ ಬೆಲ್ಲದ ದೀಪ ಮಾಡಿ ಆರತಿ ಬೆಳಗುತ್ತೇನೆ ಎನ್ನುತ್ತಾಳೆ. ಇಲ್ಲಿ ಕಲ್ಲು ನಿರ್ಜೀವವಾದರೂ ಅದಕ್ಕೆ ಜೀವವಿದೆ, ತಾಯಿಯ ಭಕ್ತಿ ಇದೆ.
ಅಂದುಳ್ಳ ಅಡಿಗಲ್ಲು ಚಂದುಳ್ಳ ಮೇಗಲ್ಲು ಚಂದ್ರಮತಿ ಎಂಬ ಹಿಡಿಗೂಟ ಹಿಡುಕೊಂಡು ತಂದೆ ತಾಯಿಗಳ ನೆನೆದೇನ.
ಅಂದುಳ್ಳ ಅಡಿಗಲ್ಲು ಎಂದರೆ ಅಂದವಾದ ಕೆಳಗಿನ ಕಲ್ಲು. ಚಂದುಳ್ಳ ಮೇಗಲ್ಲು, ಚಂದುಳ್ಳ ಮೇಗಲ್ಲು ಎಂದರೆ ಚಂದವಾದ ಮೇಲಿನ ಕಲ್ಲು. ಇವೆರಡನ್ನು ಒಂದರ ಮೇಲೊಂದಿಟ್ಟು ಬೀಸಲು ಕೋಲೊಂದು ಸಿಕ್ಕಿಸಿರುತ್ತಾರೆ. ಅದೇ ಹಿಡಿಗೂಟ. ಇಲ್ಲಿ ಈ ಹೆಣ್ಣು ಮಗಳು ಆ ಹಿಡಿಗೂಟವನ್ನು ಚಂದ್ರಮತಿ ಎಂದು ಕರೆಯುತ್ತಾಳೆ. ಈ ಹಿಡಿಗೂಟದಿಂದಲೇ ಕಲ್ಲನ್ನು ಬೀಸುತ್ತಾರೆ. ಇದನ್ನು ಕೊಟ್ಟ ಹಿರಿಯರನ್ನು ನೆನೆಯುವುದು ಗೌರವದ ಸಂಗತಿ. ಈ ಎರಡು ಕಲ್ಲಿನ ಮೇಲಿರುವ ಹಿಡಿಗೂಟ ಹಿಡಿಕೊಂಡು ನನಗೆ ಜನ್ಮ ಕೊಟ್ಟ, ಜನ್ಮ ನೀಡಿದ ತಂದೆ ತಾಯಿಗಳನ್ನು ನೆನೆಯುತ್ತೇನೆ ಎನ್ನುತ್ತಾಳೆ.
ರಾಗಿಯು ಮುಗಿದಾವು ರಾಜನ್ನ ಹೆಚ್ಚಾವು ನಾನ್ ಹಿಡಿದ ಕೆಲಸ ಒದಗ್ಯಾವು ರಾಗಿಕಲ್ಲೇ ನಾ ತೂಗಿ ಬಿಡುತ್ತೀನಿ ಬಲದೋಳು.
ರಾಗಿಯು ಮುಗಿದಾವು, ಈಗ ರಾಗಿ ಬೀಸುವುದು ಮುಗಿದಿದೆ. ರಾಜನ್ನ ಹೆಚ್ಚಾವು, ರಾಜನ್ನ ಎಂದರೆ ಸುವಾಸನೆಯುಳ್ಳ ಅಕ್ಕಿ, ಅದು ಹೆಚ್ಚಾಗಿದೆ. ನಾನು ಹಿಡಿದ ಕೆಲಸ ಒದಗ್ಯಾವು, ತಾನು ಮಾಡಬೇಕೆಂದಿರುವ ಕೆಲಸ ಮುಗಿಸಿದ್ದೇನೆ. ಒದಗ್ಯಾವು ಎಂದರೆ ಮುಗಿಸಿದ್ದೇನೆ. ರಾಗಿ ಕಲ್ಲೇ ನಾ ತೂಗಿ ಬಿಡುತ್ತೀನಿ ಬಲದೋಳು. ರಾಗಿ ಕಲ್ಲೇ ನಾನು ನನ್ನ ಶಕ್ತಿಯಿಂದ ನಿನ್ನನ್ನು ತೂಗಿಬಿಡುತ್ತೇನೆ ಎನ್ನುತ್ತಾಳೆ. ರಾಗಿ ಕಲ್ಲನ್ನು ಬಲವಾಗಿ ತೂಗಿಬಿಡುವ ಸಂದರ್ಭ ಇದಾಗಿದೆ.
ಕಲ್ಲು ಬಿಟ್ಟೆನೆಂದು ಸಿಟ್ಯಾಕೆ ಸರಸತಿಯೇ, ಕುಕ್ಕೇಲಿ ರಾಗಿ ಬೆಳೆಯಾಲಿ, ತಕ್ಕೊಂಡು ಮತ್ತೆ ರಾತ್ರಿಗೆ ಬರುತ್ತೀನಿ.
ಇಲ್ಲಿ ಬೀಸೋಕಲ್ಲು ಮತ್ತು ಹೆಣ್ಣಿನ ನಡುವೆ ಆತ್ಮೀಯ ಸಂಬಂಧವಿದೆ. ರಾಗಿ ಬೀಸಿಕೊಂಡು ಹೊರಡುವಾಗ ಸಿಟ್ಟು ಬೇಡ ನನ್ನ ಸರಸ್ವತಿಯೇ ಎನ್ನುತ್ತಾಳೆ. ಮತ್ತೆ ರಾತ್ರಿಗೆ ಬಿದಿರಿನ ಬುಟ್ಟಿಯಲ್ಲಿ, ಕುಕ್ಕೇಲಿ ಎಂದರೆ ಬಿದಿರಿನ ಬುಟ್ಟಿಯಲ್ಲಿ ರಾಗಿ ತೆಗೆದುಕೊಂಡು ಬರುವೆ ಎಂಬ ಪ್ರೀತಿಯನ್ನು ತೋರುವ ಮುಗ್ಧತೆ ನಮ್ಮ ಜನಪದ ಹೆಣ್ಣಿನಲ್ಲಿ ಕಾಣುತ್ತದೆ.
ಕಲ್ಲು ಕೊಟ್ಟಮ್ಮಗೆ ಎಲ್ಲ ಭಾಗ್ಯವೂ ಬರಲಿ, ಪಲ್ಲಕ್ಕಿ ಮೇಲೆ ಮಗ ಬರಲಿ, ಆ ಮನೆಗೆ ಮಲ್ಲಿಗೆ ಮುಡಿಯೋ ಸೊಸಿ ಬರಲಿ.
ಕಲ್ಲು ಕೊಟ್ಟಮ್ಮಗೆ, ಕಲ್ಲು ಕೊಟ್ಟಮ್ಮಗೆ ಅಂದರೆ ನನಗೆ ಬೀಸುಕಲ್ಲು ಕೊಟ್ಟ ಅಮ್ಮನಿಗೆ ಎಲ್ಲ ಭಾಗ್ಯವೂ ಬರಲಿ, ಪಲ್ಲಕ್ಕಿ ಮೇಲೆ ಕುಳಿತು ಆಕೆಯ ಮಗ ಬರಲಿ, ಆ ಮನೆಗೆ ಮಲ್ಲಿಗೆ ಮುಡಿಯೋ ಸೊಸೆ ಬರಲಿ ಎಂದು ಸಂತೋಷದಿಂದ ಆ ಹೆಣ್ಣು ಮಗಳು ಹರಸುತ್ತಾಳೆ. ನನ್ನ ನೆಕ್ಸ್ಟ್ ವಿಡಿಯೋನಲ್ಲಿ ಈ ಪದ್ಯವನ್ನು ಇಂಗ್ಲೀಷ್ ಮತ್ತು ಹಿಂದಿನಲ್ಲಿ ಎಕ್ಸ್ಪ್ಲೇನ್ ಮಾಡ್ತೇನೆ. ನಿಮಗೆ ನನ್ನ ಕನ್ನಡ ವಿಡಿಯೋ ಇಷ್ಟವಾದರೆ ಅದನ್ನು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗಳ ಜೊತೆ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.